ನಮ್ಮ ಹತ್ರ ಇರೋ ಎಲ್ಲ ಪುಸ್ತಕಗಳಲ್ಲಿ ಅತ್ಯಂತ ಪ್ರೆಷಸ್ ಪುಸ್ತಕ ಅಂದರೆ ಅದು ನಮ್ಮ ಪರ್ಸ್ನಲ್ ಜರ್ನಲಿಂಗ್ ಬುಕ್. ನಮ್ಮಲ್ಲಿರೋ ಎಷ್ಟೋ ವಿಚಾರಗಳನ್ನು ಸರಿಪಡಿಸೋಕೆ, ನಮ್ಮ ಮನಸ್ಸಿನಲ್ಲಿರೋ ಎಷ್ಟೋ ಭಾವನೆಗಳನ್ನು ಹಗುರಗೊಳಿಸೋಕೆ, ಗೋಲ್ ಸೆಟ್ಟಿಂಗ್ ಮಾಡೋಕೆ, ಕ್ಲಾರಿಟಿ ತಗೊಳ್ಳೋಕೆ ಅದ್ಭುತವಾದ ರೀತಿಯಲ್ಲಿ ಒಂದು ಚಿಕಿತ್ಸೆಯ ರೀತಿಯಲ್ಲಿ ವರ್ಕ್ ಮಾಡೋ ಈ ಪುಟಾಣಿ ಪರ್ಸ್ನಲ್ ಜರ್ನಲಿಂಗ್ ಪ್ರಾಕ್ಟೀಸ್ ಎಷ್ಟೆಷ್ಟು ಮುಖ್ಯ ಅನ್ನೋದು ತುಂಬ ಜನಕ್ಕೆ ಗೊತ್ತಿದೆ. ಆ್ಯಂಡ್ ನಮ್ಮ ಹತ್ರ ಇರೋ ಎಷ್ಟೋ ಪ್ರೆಷಸ್ ಹೀಲಿಂಗ್ ಟೂಲ್ಗಳಲ್ಲಿ ತುಂಬ ತುಂಬ ಮುಖ್ಯವಾದದ್ದು ಟ್ಯಾರೋ ಕಾರ್ಡ್ಸ್. ಹೌದು, ಟ್ಯಾರೋ ಕಾರ್ಡ್ ರೀಡಿಂಗ್ ಮಾಡೋದ್ರಿಂದ ನಮಗೆ ಎಷ್ಟೋ ನಿಗೂಢ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ, ಒಂದು ಡಿವೈನ್ ಮೆಸೇಜ್ ಸಿಗತ್ತೆ, ಕ್ಲಾರಿಟಿ ಸಿಗತ್ತೆ, ಡಿಸಿಷನ್ ಮೇಕಿಂಗ್ ಈಸಿ ಆಗುತ್ತೆ ಮತ್ತು ಒಂದು ಡೀಪರ್ ಕನೆಕ್ಟ್, ಒಂದು ಡಿವೈನ್ ಎನರ್ಜೀಸ್ ಜೊತೆ ಸಿಗೋಕೆ ಈ ಒಂದು ಅಭ್ಯಾಸ ತುಂಬಾ ಸಹಾಯ ಮಾಡುತ್ತೆ. ಈ ಟ್ಯಾರೋ ಕಾರ್ಡ್ ಮತ್ತು ಜರ್ನಲಿಂಗ್ ಬಗ್ಗೆ ಹೇಗೆ ಕಲಿಯೋದು, ಈ ಎರಡು ಅಭ್ಯಾಸಗಳನ್ನ ಹೇಗೆ ರೂಢಿಸ್ಕೊಳ್ಳೋದು, ಇದಕ್ಕೊಂದು ಉಚಿತವಾದ ಕಾರ್ಯಾಗಾರವನ್ನು ಇದೇ ಭಾನುವಾರ ಸಂಜೆ ಐದು ಗಂಟೆಯಿಂದ ಏಳು ಗಂಟೆಗೆ ಲೈವ್ ಆಗಿ ಆಯೋಜಿಸ್ತಾ ಇದ್ದೀವಿ. ನಾನಿರ್ತೀನಿ ನಿಮ್ಮ ಜೊತೆ ಈ ಎರಡೂ ವಿಚಾರಗಳಿಗೆ ತರಬೇತಿ ಕೊಡ್ತಾ. ಲಿಂಕ್ ಇದೆ ಡಿಸ್ಕ್ರಿಪ್ಷನಲ್ಲಿ, ಕಮೆಂಟಲ್ಲಿ, ಬಯೋಲಿ. ತಪ್ಪದೇ ಪಾರ್ಟಿಸಿಪೇಟ್ ಮಾಡಿ. ಈ ಎರಡು ಅದ್ಭುತವಾದ ಅಭ್ಯಾಸಗಳನ್ನು ನೀವು ಮಾಡಿ ಇತರರಿಗೂ ತಿಳಿಸ್ಕೊಡಿ. ನಮಸ್ಕಾರ.